ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿಬ್ಬಣವಾದ ದಿನ ಇವತ್ತು. ಅತ್ಯಂತ ಶೋಕನೀಯ ದಿನ ಇದು. ಪ್ರಪಂಚದಲ್ಲೇ ಯಾರು ಶೋಷಿತರು, ಯಾರು ಬಡವರು, ಯಾರ ಪರವಾಗಿ ಧ್ವನಿ ಎತ್ತಿದಂತೆ ಯಾರು ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಈ ಪ್ರಪಂಚದಲ್ಲಿ ಅವ್ರದ್ದೇ ಆದ ತನ್ನ ವಿಶಿಷ್ಟವಾದ ಗೌರವ ಇದೆ. ನಮ್ಮ ದೇಶದಲ್ಲಿ ಅಸಮಾನತೆ, ತಾರತಮ್ಯ ಮತ್ತು ಅಸ್ಪೃಶ್ಯತೆ ಇದ್ದಾಗ ಅದಕ್ಕೆ ಒಂದು ಬುನಾದಿ ಹಾಕ್ಕೊಟ್ಟವರೇ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಮಹಾನ್ ವ್ಯಕ್ತಿ ಕೇವಲ ದಲಿತರಿಗೆ ಮಾತ್ರ ಕೊಟ್ಟಿಲ್ಲ, ಹಿಂದುಳಿದ ವರ್ಗದವ್ರಿಗೆ, ಅಲ್ಪಸಂಖ್ಯಾತರಿಗೆ, ಈ ದೇಶದ ಎಲ್ಲ ಬಡವರು ಕೂಡ ಸಂವಿಧಾನದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಬದುಕಲು ಮತ್ತು ಈ ದೇಶದಿಂದ ಬ ಸಿಗಬೇಕಾದ ಸರ್ಕಾರ ಸೌಲಭ್ಯಗಳು ಎಲ್ಲರಿಗೂ ಸಿಗಲಿ ಅಂತೇಳಿ ಅವರು ಭಾಳ ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅದು ಅಲ್ಲದೆ ಈ ದೇಶದಲ್ಲಿರ್ತಕ್ಕಂಥ ಕಂದಾಚಾರಗಳು, ಮಹಿಳೆಯರನ್ನ ಒಂದು ಗುಂಪು ಮೂ ಕೇವಲ ಪುರುಷ ಪ್ರಾಧಾನ್ಯದಲ್ಲಿ ಮಹಿಳೆಯರನ್ನೆಲ್ಲ ಶೋಷಿತರಾಗಿ ಮಾಡಿದಂಥ ಸಂದರ್ಭದಲ್ಲಿ ಮಹಿಳೆಯರನ್ನ ಒಂದು ಸ ಏನು ಸಂವಿಧಾನದಲ್ಲಿ ಅವ್ರಿಗೊಂದು ಮುಖ್ಯವಾಹಿನಿ ತರೋದಕ್ಕೆ ಶ್ರಮಿಸಿದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಒಂದು ಬಾ ಅವರು ಕೇವಲ ಅದೊಂದೇ ಅಲ್ಲ, ಬಾಕ್ರನಂಗಲಾಗಿರಲಿ, ರೂಪಾಯಿ ಮಾಯುಲಿ ಆಗಿರಲಿ, ಅಥವಾ ಬೇರೆ ಬೇರೆ ಏನೇನಿದೆಯೋ ಈ ದೇಶದಲ್ಲಿ ಎಲ್ಲನೂ ಕಾನೂನುಬದ್ಧವಾಗಿ ಜನಗಳಿಗೆ ಮತ್ತು ಎಲ್ಲ ವರ್ಗದವ್ರಿಗೂ ಕೂಡ ಸಾಮಾಜಿಕ ನ್ಯಾಯಬದ್ಧತೆ ಕೊಟ್ಟಿರ್ತಕ್ಕಂಥ ಯಾರ್ಯಾರಿದ್ದಾರೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಮಹಾನ್ ವ್ಯಕ್ತಿ ಇವತ್ತು ನಮ್ಮನ್ನು ಬಿಟ್ಟು ಹೋಗಿರ್ಬೋದು. ಆದರೆ ಅನೇಕ ಸಾವಿರಾರು ನೂರಾರು ಕೋಟಿಗಳ ಹೃದಯದಲ್ಲಿ ಅವರು ಇನ್ನೂ ಅಮರರಾಗಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಮಹಾನ್ ಚೇತನರ ಇವತ್ತು ಅರವತ್ತೊಂಬತ್ತನೇ ಅವರಿಗೆ ನಾವೆಲ್ಲರೂ ಕೂಡ ದೇಶಾದ್ಯಂತ ಅಲ್ಲ, ಪ್ರತಿ ಹಳ್ಳಿ ಹಳ್ಳಿ ಕೂಡ, ರಾಜ್ಯ, ನಗರ, ಪಟ್ಟಣಗಳಲ್ಲಿ ಮತ್ತು ದೇಶ ವಿದೇಶಗಳಲ್ಲಿ ಕೂಡ ಅವರನ್ನು ಇವತ್ತು ಸ್ಮರಿಸ್ತಾ ಇದ್ದಾರೆ. ಅಂದರೆ ಅವರು ಮಾಡಿರ್ತಕ್ಕಂಥ ತ್ಯಾಗ, ಮನೋಭಾವನೆ, ಅವರ ಶ್ರಮ ಎಷ್ಟಿರ್ಬೋದು ಬಡವರ ಸೇವೆ ಅನ್ನೋದನ್ನು ಇಡೀ ಪ್ರಪಂಚನೇ ಗುರುತಿಸ್ತಾ ಇದೆ. ಅಂಥ ವ್ಯಕ್ತಿಗೆ ಇವತ್ತು ಮಹಾನ್ ಚೇತನ ಚೇತನರಿಗೆ ನಾವು ಗೌರವಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ.